Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ತುಂಬ ರುಚಿಕರವಾದ ಒಂದು ಗೊಜ್ಜವಲಕ್ಕಿ ಮಾಡೋದನ್ನು ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟವಾದ ಒಂದು ತಿಂಡಿ ಇದು. ಬೆಳಗಿನ ತಿಂಡಿ ತುಂಬ ಬೇಗನೆ ಜೀರ್ಣ ಆಗುತ್ತೆ ಮತ್ತು ತುಂಬ ರುಚಿಯಾಗಿರುತ್ತೆ. ಮಕ್ಕಳಿಗೆ ಬೇಗನೆ ಎದ್ದು ಮಾಡಿ ಟಿಫನ್ ಬಾಕ್ಸ್ಗೆ ಹಾಕಿ ಕಳಿಸಿದ್ರೆ ಕೂಡ ಅವರು ಒಂಚೂರು ಬಿಡ್ದಂಗೆ ನೀಟಾಗಿ ತಿನ್ಕೊಂಡು ಬರ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಈ ರೀತಿ ಗೊಜ್ಜವಲಕ್ಕಿ ಯಾವ ರೀತಿ ಮಾಡೋದು ಅಂತ ನಾನೀಗ ತೋರಿಸ್ತೀನಿ. ತುಂಬ ರುಚಿಯಾಗಿರುತ್ತೆ, ತುಂಬ ಬೇಗನೆ ಮಾಡ್ಬೋದು. ಬನ್ನಿ, ಇದನ್ನು ಮಾಡೋ ರೀತಿ ನಾನೀಗ ತೋರಿಸ್ತೀನಿ. ನೋಡಿ, ಗೊಜ್ಜವಲಕ್ಕಿ ಮಾಡೋದಕ್ಕೆ ಗಟ್ಟಿ ಅವಲಕ್ಕಿ, ಎಳ್ಳು ಒಂದು ಸ್ಪೂನು, ಕಡಲೆಬೇಳೆ, ಕಡಲೆಕಾಯಿ ಬೀಜ, ಬೆಲ್ಲ ಸ್ವಲ್ಪ, ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ, ಅರ್ಶಿನದ ಪುಡಿ ಮತ್ತು ಹುಣಸೆ ಹಣ್ಣನ್ನ ಸ್ವಲ್ಪ ಬೆಚ್ಚಗಿನ ನೀರಲ್ಲಿ ನೆಂದಾಕಿದ್ದೀನಿ. ಮೊದಲಿಗೆ ನಾವು ಇದನ್ನು ಪುಡಿ ಮಾಡ್ಕೊಳ್ಬೇಕು. ಇದನ್ನು ತರ್ತರಿಯಾಗಿ ನಾವು ಪುಡಿ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಪುಡಿ ಮಾಡ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಒಂದೆರಡು ಸಾರಿ ತೊಳಿಬೇಕು. ನೋಡಿ, ಈ ರೀತಿ ಹಾಕಿ ನೀರೆಲ್ಲ ಚ ಅದರಲ್ಲಿರೋ ನೀರೆಲ್ಲನೂ ಬಂದುಬಿಡಬೇಕು. ಇದನ್ನು ಹೀಗೆ ಇಟ್ಬಿಟ್ಟು ನೆಕ್ಸ್ಟ್ ಈಗ ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಎಳ್ಳನ್ನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ನೋಡಿ, ಎಳ್ಳು ಈ ರೀತಿ ಫ್ರೈ ಆದಮೇಲೆ ಇದನ್ನು ಸಪ್ರೇಟಾಗಿ ತೆಗಿತೀನಿ. ಈಗ ಒಂದು ನಾಲ್ಕು ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಕಾದಿದೆ. ಈಗ ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಇದನ್ನು ಫ್ರೈ ಮಾಡಿ ಸಪ್ರೇಟಾಗಿ ತೊಗೊಳ್ಬೇಕು. ನೋಡಿ, ಕಡಲೆಕಾಯಿ ಬೀಜ ಎಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ತೆಗಿತೀನಿ. ಕಡಲೆಕಾಯಿ ಬೀಜ ಎಲ್ಲ ತೆಗ್ದಿದ್ದೀನಿ. ಈಗ ಸಾಸಿವೆ ಸೇರಿಸ್ತೀನಿ. ನೋಡಿ, ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿತಾ ಇದೆ. ಕರಿಬೇವು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈಗ ಕಡಲೆಬೇಳೆ, ಕಡಲೆಬೇಳೆ ಸ್ವಲ್ಪ ಫ್ರೈ ಆಗಬೇಕು. ಈಗ ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು. ಹುಣ್ಸೆಹಣ್ಣು ರಸ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಮತ್ತು ಅರಿಶಿನದ ಪುಡಿ ಮತ್ತು ಬೆಲ್ಲ, ಇದೆಲ್ಲ ಸ್ವಲ್ಪ ಗಟ್ಟಿ ಆಗಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಪೂರ್ತಿಯಾಗಿ ಗಟ್ಟಿ ಆಗಬೇಕು. ಈಗ ಹೈ ಫ್ಲೇಮ್ ಇಟ್ಕೊಂಡೆ ಗಟ್ಟಿ ಮಾಡಬೇಕು ಇದನ್ನು. ನೋಡಿ, ಗಟ್ಟಿ ಬರ್ತಾಯಿದೆ. ಈ ರೀತಿ ಗೊಜ್ಜವಲಕ್ಕಿ ಮಾಡಿ ಟಿಫನ್ ಬಾಕ್ಸ್ ಕೂಡ ಹಾಕ್ಕೊಂಡು ಹೋಗ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಒಂದು ದಿವಸ ಎಲ್ಲ ಇಟ್ಟರೆ ಕೂಡ ಏನು ಕೆಡೋದಿಲ್ಲ. ನಾವೆಲ್ಲಾದರೂ ಟ್ರಿಪ್ಪು ಅಲ್ಲಿ ಇಲ್ಲಿ ಹೋಗ್ಬೇಕಂದ್ರೆ ಇದನ್ನು ಕೂಡ ಮಾಡಿ ನಾವು ತೊಗೊಂಡೋಗ್ಬೋದು. ತುಂಬ ಚೆನ್ನಾಗಿರುತ್ತೆ. ಆ ಮಧ್ಯದಲ್ಲಿ ಎಲ್ಲಾದರೂ ರೆಸ್ಟ್ ಮಾಡಿ ಕೂತ್ಕೊಂಡಾಗ ಹುಳಿ ಹುಳಿಯಾಗಿ, ಖಾರ ಖಾರವಾಗಿ, ಸಿಹಿ ಸಿಹಿಯಾಗಿ ಸೂಪರಾಗಿರುತ್ತೆ.
ನೋಡಿ, ಎಲ್ಲ ಗಟ್ಟಿ ಬರ್ತಾ ಇದೆ ಇವಾಗ. ನೋಡಿ, ಹುರಿದಿರೋ ಅಂಥ ಎಳ್ಳನ್ನ ನಾವು ಒಂದು ಸ್ವಲ್ಪ ಇರೋದ್ರಿಂದ ನಾವು ಇದನ್ನು ಹಂಗೆ ಕುಟ್ಕೋಬೇಕು. ಇದು ಕುಟ್ಟಿದಿರ ಕೂಡ ಹಾಕ್ಬೋದು. ಇದು ಕುಟ್ಟಿದ್ರೆ ಅಂದರೆ ಇದ್ರ ಒಳಗಡೆ ಇರೋವಂಥ ಫ್ಲೇವರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ಕುಟ್ಟಿ ಹಾಕಬೇಕು. ನೋಡಿ, ತುಂಬ ಕುಟ್ಟೋ ಅವಶ್ಯಕತೆ ಏನಿಲ್ಲ, ನಾವು ಹುರಿದಿರೋದ್ರಿಂದ ಬೇಗನೆ ಪುಡಿ ಆಗುತ್ತೆ. ನೋಡಿ, ಇಷ್ಟಾದರೆ ಸಾಕು, ತರ್ತರಿಯಾಗಿದ್ದರೂ ಕೂಡ ಚೆನ್ನಾಗಿರುತ್ತೆ ಫ್ಲೇವರು. ಈಗ ಇದನ್ನು ಆ ಹುಳಿಯಲ್ಲಿ ಸೇರಿಸ್ತೀನಿ, ಎಳ್ಳಿನ ಪುಡಿ. ಈಗ ಎಳ್ಳು ಹಾಕಿರೋದ್ರಿಂದ ನಾವು ಹಿಂಗೆ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಆ ಫ್ಲೇವರ್ಗೂ ಇದಕ್ಕೂ ಚೆನ್ನಾಗಿರೋದಿಲ್ಲ. ನಾವು ಎಳ್ಳು ಹಾಕಿಲ್ಲ ಅಂದರೆ ಹಿಂಗೆ ಹಾಕಬೇಕಾಗುತ್ತೆ. ಇವಾಗ ಎಳ್ಳಿನ ಪರಿಮಳ ಸೂಪರಾಗಿರುತ್ತೆ, ಅದಕ್ಕೋಸ್ಕರ ಹಿಂಗೂ ಹಾಕೋದು ಬೇಡ. ನೋಡಿ, ಇದಕ್ಕೆಲ್ಲ ಗಟ್ಟಿಗಾಗಿದೆ. ಇವಾಗ ಇದಕ್ಕೆ ಅವಲಕ್ಕಿ ಸೇರಿಸ್ತೀನಿ. ಉಪ್ಪು ಖಾರ ಏನಾದರೂ ಸಾಲದಿದ್ದರೆ ಇವಾಗ ಸೇರಿಸ್ಕೋಬೋದು. ಈಗ ಇದಕ್ಕೆ ಅವಲಕ್ಕಿ ಸೇರಿಸ್ತೀನಿ. ಸೇರಿಸೋವಾಗ ಸಿಮ್ಮಲ್ಲಿ ಇಟ್ಕೋಬೇಕು. ನೋಡಿ, ಇದನ್ನು ತಗೊಂಡು ಈ ರೀತಿ ಪುಡಿ ಮಾಡಿ ಹಾಕಬೇಕು. ಸೂಪರಾಗಿರುತ್ತೆ ಈ ಟಿಫನ್ ಅಂತೂ, ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾರು ಇಷ್ಟ ಇಲ್ಲ ಅನ್ನೋರೇ ಇಲ್ಲ, ಅಷ್ಟು ಇಷ್ಟಪಡೋ ಅಂಥ ಒಂದು ಟಿಫನ್ ಇದು. ಎಲ್ಲ ಈವನ್ನಾಗಿ ಕಲಿಸ್ಬೇಕು. ನಮ್ಮ ಮನೆಯಲ್ಲಿ ಇದು ಫೇವರೇಟ್ ತಿಂಡಿ ಇದು. ಕಲಸೋವಾಗ ಹೈ ಫ್ಲೇಮ್ ಇಡಬಾರ್ದು. ಇದಕ್ಕೆ ಕೊತ್ತಂಬರಿ ಹಾಕೋ ಅವಶ್ಯಕತೆ ಇಲ್ಲ. ರೆಡಿ ಆಗಿದೆ, ಸರ್ವಿಂಗ್ ಪ್ಲೇಟಿಗೆ ತೆಗಿತೀನಿ. ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಈ ರೀತಿ ಗೊಜ್ಜವಲಕ್ಕಿ ಮಾಡಿದ್ರೆ ಅಂದರೆ ಪ್ರತಿಯೊಬ್ಬರಿಗೂ ತಿಂದೇ ಇರೋರು ಕೂಡ ತಿಂತಾರೆ. ಒನ್ ಟೈಮ್ ಇದು ತಿಂದರು ಅಂದರೆ ಮತ್ತೆ ಮತ್ತೆ ಮಾಡಿಸ್ಕೊಂಡು ತಿಂತಾರೆ. ಅಷ್ಟು ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ ಇದು. ಇದಕ್ಕೆ ಬೇಕಂದರೆ ಕೊಬ್ಬರಿ ತುರಿ ಕೂಡ ಹಾಕ್ಕೊಳ್ಬೋದು, ಬೇಡದೇ ಇದ್ದವರು ಸ್ಕಿಪ್ ಮಾಡ್ಬೋದು. ಇದು ತಿನ್ನೋವಾಗ ನಾವು ಕಡಲೆಕಾಯಿ ಬೀಜನ ಈ ರೀತಿ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಈ ರೀತಿ ಗೊಜ್ಜವಲಕ್ಕಿನ ಒಂದು ಸಾರಿ ಟ್ರೈ ಮಾಡಿ, ತುಂಬ ಇಷ್ಟಪಡ್ತಾರೆ ಎಲ್ಲರೂ. ಓಕೆ ಫ್ರೆಂಡ್ಸ್, ಆದಷ್ಟು ನನ್ನ ವೀಡಿಯೋಗಳನ್ನ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Okay friends, thank you.